ಧೃತರಾಷ್ಟ್ರ ಒಂದು ಪ್ರಶ್ನೆಯನ್ನು ಮತ್ತೆ ಕೇಳ್ತಾನೆ, ಅವನ ತಲೆಯಲ್ಲಿ ಒಂದು ಪ್ರಶ್ನೆ ಓಡ್ತಾನೆ ಇರುತ್ತೆ. ನಮ್ಮ ಸೈನ್ಯ ಸಾಮಾನ್ಯ ಸೈನ್ಯ ಅಲ್ಲ, ಬಹಳ ವಯಸ್ಸಾದ ಸೈನಿಕರಿಲ್ಲ, ಸಣ್ಣ ಮಕ್ಕಳು ಸೈನಿಕರಾಗಿಲ್ಲ, ಕೃಷಂ ತುಂಬ ತೆಳ್ಳಗಿರುವ ಸೈನಿಕರಿಲ್ಲ, ನಚಪೀವರಂ ಡುಮ್ಮಕ್ಕಿರುವ ಸೈನಿಕರಿಲ್ಲ ನಮ್ಮಲ್ಲಿ. ನನ್ನ ಮಗ ದುರ್ಯೋಧನ ಇದಾನಲ್ಲ, ಅವನು ಮೂರ್ಖ. ಇದಿಷ್ಟನ್ನು ವಿದುರ ಹೇಳಿದ್ದ.
ಅದು ನಿನಗೂ ಹೇಳಿದ್ದ.
ಅದನ್ನು ಸಂಜಯ ವಾಪಸ್ ಹೇಳ್ತಾನೆ. ಸಂಜಯ ಹೇಳ್ತಾನೆ ಅದಕ್ಕೆ, ನೀನೇ ತಪ್ಪು ಮಾಡ್ಕೊಂಡಿದೀಯಾ, ಇದರ ಫಲ ನೀನೇ ಉಣ್ಣಬೇಕು. ಇಲ್ಲಿದ್ದು ಅನುಭವಿಸ್ತೀಯೋ ಮೇಲೆ ಹೋಗಿ ಅನುಭವಿಸ್ತೀಯೋ ಅನುಭವಿಸು. ಇಹವಾ ಪ್ರೇತ್ಯವಾ ರಾಜನ್. ಒಂದು ಕಡೆ ಭೀಮ ಭೀಮನ ರಥ ನಿಂತಿರತ್ತೆ, ಅಲ್ಲಿ ಅವನ ಸಾರಥಿ ಅಶೋಕ ಕೂತಿರ್ತಾನೆ, ಭೀಮ ಇಲ್ಲ ಅಲ್ಲಿ. dhrishtadyumna ನಿಗೆ ಬರೀ ರಥ ಮತ್ತು ಅಶೋಕನ್ ನೋಡಿ ಏನೋ ಆಗಿದೆ ಅಂತ ಅನ್ಸ್ಬಿಡತ್ತೆ. ಮೂರು ಬಾಣಗಳನ್ನ ಬಿಟ್ಟು ದ್ರುಪದನನ್ನ ಕಂಗೆಡಿಸ್ತಾರೆ ದ್ರೋಣಾಚಾರ್ಯರು. ಆ ಪೆಟ್ಟಿನಿಂದಾಗಿ ದ್ರುಪದ ಅಲ್ಲಿಂದ ಹಿಂದಿರುಗಿ ಓಡುತ್ತಾನೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ನಾವು ಮಹಾಭಾರತ ಯುದ್ಧದಲ್ಲಿವೆ, ಅಂದರೆ ಯುದ್ಧ ಪರ್ವದಲ್ಲಿದ್ದೀವಿ ಮತ್ತು ಯುದ್ಧದ ಆರನೇ ದಿನದಲ್ಲಿದ್ದೀವಿ. ಆರನೇ ದಿನದ ಯುದ್ಧ ಈಗ ಶುರು ಆಗಿದೆ ಮತ್ತು ಒಂದು ಕಡೆ ಕ್ರೌಂಚ ವ್ಯೂಹ, ಅಂದರೆ ಇವರು ಕೌರವರು ಮಕರ ವ್ಯೂಹವನ್ನು ಪಾಂಡವರು ರಚನೆ ಮಾಡಿದ್ದಾರೆ ಮತ್ತು ಅದನ್ನು ಅವರು ಯಾವ ಪೊಸಿಷನ್ಗಳಲ್ಲಿ ಸೇರಿಕೊಂಡಿದ್ರು, ಅವರು ಪೊಸಿಷನ್ ಮಾಡ್ಕೊಂಡಿದ್ರು ತಮ್ಮನ್ನು ತಾವು ಅನ್ನೋದ್ರ ಬಗ್ಗೆ ನಾವು ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ. Yes sir.
ಯುದ್ಧ ಆರಂಭ ಆಗ್ತಾ ಇದ್ದ ಹಾಗೆ ಯುದ್ಧ ಮಾಮೂಲಿ ಅಂತಲೇ ಆರಂಭ ಆಗುತ್ತೆ. ಆ ಭೀಮ ದ್ರೋಣನ ಮೇಲೆ ಹೋಗ್ತಾನೆ, ಮುಂದುಗ್ಗುತ್ತಾನೆ.
ಹ್ಞೂ
ಭೀಮ ಮತ್ತು ದ್ರೋಣರಿಗೆ ಯುದ್ಧ ಆರಂಭ ಆಗುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ದ್ರೋಣರ ಸಾರಥಿಯನ್ನ ಭೀಮ ಸಂಹಾರ ಮಾಡ್ತಾನೆ.
ಓಕೆ ಓಕೆ ಹ್ಞೂ
ದ್ರೋಣರು ತಾವೇ ಕುದುರೆಗಳ ಇದನ್ನು ಹಿಡಿದುಕೊಂಡು ಯುದ್ಧ ಮಾಡ್ತಾರೆ.
ಹ್ಞೂ ಓಕೆ ಓಕೆ
ಸ ಸಂಗೃಹ್ಯ ಸ್ವಯಂ ವಾಹಾನ್ ಭಾರದ್ವಾಜ ಪ್ರತಾಪವಾನ್ ವ್ಯಧಮತ್ ಪಾಂಡವೀಂ ಸೇನಾಂ ಅಂತ. ಅಂದರೆ ಅಪರೂಪದ ಒಂದು ಇದು ನಡೆಯುತ್ತೆ. ಯಾಕೆಂದರೆ ಎರಡೂ ಕೈಗಳು ಬೇಕೇ ಬೇಕು ಯುದ್ಧ ಮಾಡುವಾಗ. ನೀವು ಕುದುರೆಯನ್ನು ನಿಯಂತ್ರಿಸಿಕೊಂಡು ರಥವನ್ನು ಮುನ್ನುಗ್ಗಿಸ್ತಾ ಯುದ್ಧ ಮಾಡೋದು ಅನ್ನೋದು ಬಹಳ ಕಷ್ಟದ್ದು. ದ್ರೋಣಾಚಾರ್ಯರು ಏನು ಅಂತ ಗೊತ್ತಾಗುತ್ತೆ, ಯಾಕೆ ಅವರು ಆ ಆ ಒಂದು ಕಾಲಘಟ್ಟಕ್ಕೆ ಗುರುವಾದರು ಧನುರ್ವಿದ್ಯೆಯಲ್ಲಿ ಅನ್ನೋದು ಗೊತ್ತಾಗುತ್ತೆ, ಅಷ್ಟು ಸಾಮರ್ಥ್ಯ ಅಂತ. ಹಾಗೆ ಯುದ್ಧ ಅಂದರೆ ಸುಮ್ಮನೆ ಯುದ್ಧ ಮಾಡೋದು ಇಲ್ಲ ಅವರು. ಅವರು ಭೀಮನನ್ನ ಸರಿಸಿ ಸೃಂಜಯರು ಕೇಕಯರ ಮೇಲೆ ಜೋರಾಗಿ ಯುದ್ಧ ಆರಂಭ ಮಾಡ್ತಾರೆ, ಪಲಾಯನ ಮಾಡ್ತಾರೆ ಅವರು. ಸೃಂಜಯ ಮತ್ತು ಕೇಕಯ ಸೇನೆಯವರು ಪಲಾಯನ ಮಾಡೋ ಥರ ಆಗತ್ತೆ. ಹಾಗೆ ಇನ್ನೊಂದು ಕಡೆಗೆ ಏನಾಗತ್ತೆ ತಿರ್ಕೊಳ್ಳುತ್ತೆ ಅಂದರೆ, ಭೀಮ ಮತ್ತು ಅರ್ಜುನರು ಕೌರವ ಸೇನೆ ಮೇಲೆ ದಾಳಿ ಮಾಡ್ತಾರೆ. ಅಲ್ಲೂ ಇದೇ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಅವರು ಅಲ್ಲಿಯ ಸೈ ಸೇನೆಯಲ್ಲಿ ಅವರು ಓಡುವಂತಾಗತ್ತೆ. ಹೀಗೆ ನು ನುಗ್ಗುತ್ತಾ ತಮ್ಮ ತಮ್ಮ ವ್ಯೂಹಗಳನ್ನು, ಎದುರಾಳಿಯ ವ್ಯೂಹಗಳನ್ನು ಕೆಡಿಸಿಕೊಳ್ತಾರೆ. ಅಭಿದ್ಯೇತಾಂ ತಥೋ ವ್ಯೂಹ ಅಂತ ಮುನ್ನುಗ್ಗಿ ವ್ಯೂಹವನ್ನು ಕೆಡಿಸಿ ಬಿಡ್ತಾರೆ. ಹೀಗೆ ಆ ಯುದ್ಧ ಮುಂದುವರಿಯತ್ತೆ ಜೋರಾಗಿ. ಇದರ ನಡುವೆ ಇದು ಸಂಜಯ ಮತ್ತು ಧೃತರಾಷ್ಟ್ರಿಗೆ ನಡೀತಾ ಇರೋ ಸಂವಾದ ಅಲ್ಲ. ಧೃತರಾಷ್ಟ್ರ ಒಂದು ಪ್ರಶ್ನೆಯನ್ನು ಮತ್ತೆ ಕೇಳ್ತಾನೆ, ಅವನ ತಲೆಯಲ್ಲಿ ಒಂದು ಪ್ರಶ್ನೆ ಓಡ್ತಾನೆ ಇರುತ್ತೆ. ಯುದ್ಧದ ವಿವರಣೆ ನೀವು ಕೊಡುವಾಗ ನಿಲ್ಸ್ಕೊಂಡು ಕೇಳ್ತಾನೆ, ನಮ್ಮ ಸೈನ್ಯ ಸಾಮಾನ್ಯ ಸೈನ್ಯ ಅಲ್ಲ. ಈಗ ಒಂದು ಹಸ್ತಿನಪುರದ ಸೇನೆ ಮತ್ತೆ ಬಂದವರ ಸೇನೆಗಳೆಲ್ಲ ಇವೆಯಲ್ಲ, ಇವುಗಳು ಯಾವುದೂ ಸಾಮಾನ್ಯದ್ದಲ್ಲ ಅಂತ. ಏವಂ ಬಹುಗುಣಂ ಸೈನ್ಯಂ ಅಂತ ನಮ್ಮದು. ಅಂದರೆ ಇದರಲ್ಲಿ ಬೇರೆ ಬೇರೆ ಕ್ವಾಲಿಟೀಸ್ ಇವೆ ನಮ್ಮ ಸೈನ್ಯಕ್ಕೆ ಅಂತ. ಬಹು ವಿಧವಾದ ಸೈನ್ಯ ಕೂಡ ಹೌದು, ಒಂದು ಒಂದೇ ತರಹ ಅಲ್ಲ ಅಂತ, ಹಲವು ತರಹದ ಜನಗಳಿದ್ದಾರೆ ಇದರಲ್ಲಿ ಅಂತ. ಆಮೇಲೆ ನಾವು ವ್ಯೂಹಗಳನ್ನು ರಚನೆ ಮಾಡ್ತಾ ಇರೋದು ಕೂಡ ಯಥಾಶಾಸ್ತ್ರಂ ಅಂತ, ಧನುರ್ವ ಧನುರ್ವೇದಕ್ಕೆ ಹೊಂದಿಕೊಂಡಂತೆ ನಾವು ಇದನ್ನ ವ್ಯೂಹಗಳನ್ನು ರಚನೆ ಮಾಡ್ಕೊಳ್ತಾ ಇದ್ದೀವಿ. ಆಮೇಲೆ ಸಂಖ್ಯೆ ಕೂಡ ನಮ್ಮದೇ ಹೆಚ್ಚಿದೆ.
ಹೌದು.
ಆಮೇಲೆ ನಮ್ಮಲ್ಲಿರುವ ಸೈನಿಕರುಗಳೇನಿದ್ದಾರೆ, ಸುಮ್ಮನೆ ಬಂದು ಸೈನಿಕರುಗಳನ್ನು ಸೇರಿಸ್ಕೊಂಡಿಲ್ಲ. ನಮ್ಮಲ್ಲಿರುವ ಯಾವುದೇ ಸೈನ್ಯವಾಗಲಿ ಇಲ್ಲಿ ಅತ್ಯಂತ ವೃದ್ಧ ವೃದ್ಧರಿಲ್ಲ. ಅಂದರೆ ಮಹಾವೀರರನ್ನು ಬಿಟ್ಟು, ಮಹಾವೀರರಲ್ಲಿ ವಯಸ್ಸು ಅನ್ನೋದು ಒಂದು ಕೌಂಟ್ ಆಗಲ್ಲ. ಅಲ್ಲಿ ಅಭಿಮನ್ಯುವಿನಂತ ಎಳೆಯವನು, ಉಪಪಾಂಡವರಂಥವರು, ಲಕ್ಷ್ಮಣನಂಥವರು ಇರ್ತಾರೆ, ಭೀಷ್ಮನಂಥವರು ಇರ್ತಾರೆ. ಆದರೆ ಉಳಿದ ಸಾಮಾನ್ಯ ಸೈನಿಕರು ಅಂತಂದಾಗ ನಾತಿ ವೃದ್ಧಂ, ಬಹಳ ವಯಸ್ಸಾದ ಸೈನಿಕರಿಲ್ಲ. ಆ ಅಬಾಲಂ, ಸಣ್ಣ ಮಕ್ಕಳು ಸೈನಿಕರಾಗಿಲ್ಲ. ಕೃಷಂ, ತುಂಬ ತೆಳ್ಳಗಿರುವ ಸೈನಿಕರಿಲ್ಲ. ನಚಪೀವರಂ, ಡುಮ್ಮಕ್ಕಿರುವ ಸೈನಿಕರಿಲ್ಲ ನಮ್ಮಲ್ಲಿ. ಲಘು ವೃತ್ತಾಯತ ಪ್ರಾಯ ಪ್ರಾಯಂ ಅಂತ, ಸಾರಗಾತ್ರ ಮನಾಮಯಂ, ಬಹಳ ದೃಢವಾದ ಶರೀರ ಇದೆ ಅವರದ್ದು. ಆಮೇಲೆ ಅವರುಗಳೆಲ್ಲರಿಗೂ ಶಸ್ತ್ರ ಗೊತ್ತಿದೆ, ಶಸ್ತ್ರ ಪ್ರಯೋಗ ಹೇಗೆ ಮಾಡಬೇಕು ಅಂತ ಗೊತ್ತಿದೆ. ಆಮೇಲೆ ಒಂದೇ ಶಸ್ತ್ರ ಅಲ್ಲ, ಬಹುಶಸ್ತ್ರ ಪರಿಗ್ರಹಂ ಅಂತ ಅವರಿಗೆ ಕತ್ತಿ, ಪರಿಘ, ಮುಸಲ, ಗಂಡುಗೊಡಲಿ, ಬಾಣ, ಯಾವ ತರಹದ ಈಟಿ, ಭಲ್ಲೆ, ಪರಿ, ಯಾವ ತರಹದ ಆಯುಧವನ್ನು ಇಟ್ಟುಕೊಂಡು ಬೇಕಾದರೂ ಯುದ್ಧ ಮಾಡುವವರು ಅಂತ. ಅಂದರೆ ಒಂದೊಂದೇ ಯುದ್ಧದಲ್ಲಿ ಪರಿಶ್ರಮಿಗಳಾದವ್ರನ್ನ ಹಾಕ್ಕೊಂಡಿಲ್ಲ, ಬಹುಯುದ್ಧಗಳಲ್ಲಿ ಪರಿಶ್ರಮ ಆದವರನ್ನೇ ನಾವು ಸೈನಿಕರಾಗಿ ಹಾಕ್ಕೊಂಡಿದ್ದೀವಿ. ಅದಕ್ಕೆ ಹಾಕ್ತಾನೆ ಖಡ್ಗ ಯುದ್ಧ ಇರಲಿ, ಅಥವಾ ಪರಸ್ಪರ ಮಲ್ಲ ಯುದ್ಧ ಇರಲಿ, ಗದಾ ಯುದ್ಧ ಇರಲಿ, ಅದರಲ್ಲೆಲ್ಲ ಕೋವಿದರು ನಮ್ಮ ಪ್ರತಿ ಸೈನಿಕರು ಅಂತ, ಪ್ರತಿ ಸೈನಿಕರು. ಆಮೇಲೆ ಇವರೆಲ್ಲ ವ್ಯಾಯಾಮ ಮಾಡಿ ಗಟ್ಟಿಯಾದವರು ಅಂತ, ಸುಮ್ಮನೆ ಸುಮ್ಮನೆ ಇರೋರಲ್ಲ, ಪರಿಶ್ರಮ ಇದೆ ಅವರಿ ಅವರಿಗೆ ಈ ಯುದ್ಧ ವಿದ್ಯೆಯಲ್ಲಿ ಅಂಥದ್ದೊಂದು ದೇಹವನ್ನು ಪಡ್ಕೊಳ್ಳೋದಕ್ಕೆ ಇದಕ್ಕೆ ಪರಿಶ್ರಮ ಪಟ್ಟವರು. ಸುಮ್ಮನೆ ಒಂದು ಸಂಖ್ಯೆ ಬೇಕು ಅಂತ ಸೇರಿಸ್ಕೊಂಡಿಲ್ಲ ಇಲ್ಲಿ ಯಾರನ್ನು ಅಂತ.
ಹ್ಞೂ
ಕುದುರೆಗಳನ್ನು ಆನೆಗಳನ್ನು ಏರೋದ್ರಲ್ಲಿರಲಿ ಇಳಿಯೋದಿರಲಿ ಇಂತಹ ಎಲ್ಲ ಅಂಶಗಳು ಅವ್ರಿಗೆ ಗೊತ್ತಿದೆ. ರಥ ಇವುಗಳನ್ನು ಎಲ್ಲದರಲ್ಲೂ ಕೋವಿದರು ಅವರು ಅಂತ,
ಕೋವಿದ್ರ ಅಂದ್ರೆ ಎಕ್ಸ್ಪರ್ಟ್ ಅಂತಲ್ಲ.
ಎಕ್ಸ್ಪರ್ಟ್ ಅಂತ.
ಹ್ಞೂ ಹ್ಞೂ
ಮತ್ತು ಅವರು ಕೋವಿದರು ಅಂತ ಯಾರೋ ಸರ್ಟಿಫೈ ಮಾಡಿ ನಾವು ಸೇರಿಸ್ಕೊಂಡಿರೋದಲ್ಲ, ಇದನ್ನು ನಾವು ಪರೀಕ್ಷಿಸಿದ್ದೇವೆ ಯುದ್ಧಕ್ಕಿಂತ ಮೊದಲು ಅಂತ. ಸುಪರೀಕ್ಷಿತಂ ಅಂದರೆ ಇಷ್ಟನ್ನು ಅವರು ಮಾಡಬಲ್ಲರಾ ಅಂತ ನೋಡಿ ಪ್ರತಿಯೊಬ್ಬನನ್ನ ಪರೀಕ್ಷಿಸಿ ನಮ್ಮ ಸೇನೆಯನ್ನು ಸಿದ್ಧಪಡಿಸ್ಕೊಂಡಿದ್ದೇವೆ ಅಂತ.
ಹ್ಞೂ ಹ್ಞೂ
ಇಷ್ಟು ಸಿದ್ಧತೆಯನ್ನ ಮಾಡಿಕೊಂಡೇ ಯುದ್ಧಕ್ಕೆ ಬಂದಿದ್ದೇವೆ ನಾವು.
ಹ್ಞೂ
ಪರೀಕ್ಷೆ ಚ ಯಥಾನ್ಯಾಯಂ ವೇತನೇನೋಪಪಾದಿತಂ ಅಂತ ಇಷ್ಟನ್ನ ಪರೀಕ್ಷಿಸಿ ಅವರನ್ನು ತೆಗೆದುಕೊಂಡಿರೋದು.
ವೇತನ ಅಂದ್ರೆ ಏನು ಸರ್? ವೇತನ ಕೊಡೋದಾ?
ಹಾ ಹೌದು, ಅದರ ಪರೀಕ್ಷಿಸಿ ಅವರಿಗೆ ವೇತನಗಳೆಷ್ಟು ಅಂತ ನಿರ್ಣಯ ಆಗಿದೆ.
ಓಕೆ.
ವೇತನಕ್ಕೂ ಯುದ್ಧ ಮಾಡೋರು ಇರ್ತಾರೆ ಸೈನಿಕರುಗಳು, ಹಾಗೆ ನಿಶ್ಚಯ ಆಗಿದೆ.
ಆಮೇಲೆ ಅವ್ರಿಗೆ ವೇತನ ಕೊಡಲೇಬೇಕಲ್ವಾ? ಹಾಂ ಹ್ಞೂ ಹ್ಞೂ ಹ್ಞೂ
ಕೊಡಲೇಬೇಕು ಕೊಡಲೇಬೇಕು ಅದನ್ನು ಇವರೇ ಕೊಡಬೇಕಾಗತ್ತೆ. ಅಲ್ಲಿಯ ಸೈನ್ಯ ಬರುತ್ತಲ್ಲ, ಅಷ್ಟು ದಿವಸದ ಖರ್ಚನ್ನು ಇವರೇ ನೋಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ ಇವರೇ ನೋಡ್ಕೋಬೇಕು.
ಆ ಖರ್ಚನ್ನು ಆ ರಾಜ ಕೊಡೋದಿಲ್ಲ, ಅವನ ಸೈನ್ಯ ಸಮೇತ ಬರ್ತಾನೆ, ಅವರಿಗೆ ಊಟ ತಿಂಡಿ ಎಲ್ಲ ಹಾಕಿ ಅದಕ್ಕೆ ಬೇಕಾದ ವೇತನ ವ್ಯವಸ್ಥೆ ಅಷ್ಟು ಇವರೇ ಮಾಡಬೇಕಾಗತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಪಾಂಡವರಿಗೆ ಗೆಲ್ಲುವ ಸಾಧ್ಯತೆಗಳೇ ಇಲ್ಲ ಅಂತ ಇವ್ರು ತೀರ್ಮಾನ ಮಾಡಿದ್ದು ಅದು ಒಂದು ಕಾರಣಕ್ಕೆ. ಸಂಪತ್ತು ಬೇಕಲ್ಲ, ಅವ್ರ ಹತ್ರ ಎಲ್ಲಿದೆ? ಇವ್ರ ಹತ್ರ ಇದೆ. ಪಾಂಡವರ ಸಂಪತ್ತು ಇವ್ರ ಹತ್ರನೇ ಇದೆ, ಇವರದ್ದು ಇದೆ, ಖರ್ಚು ಮಾಡೋದಕ್ಕಿದೆ. ಯುದ್ಧಗಳಲ್ಲಿ ಹಾಗೆ ಅಲ್ವಾ, ಇವತ್ತು ಕೂಡ ಯುದ್ಧಗಳು ನಡೀತಾ ಇದ್ರೆ ಆ ದೇಶಕ್ಕೆ ದೇಶದ ಆರ್ಥಿಕ ಸ್ಥಿತಿ ಏನು ಅನ್ನೋದು ಯುದ್ಧದ ಸೋಲು ಗೆಲುವಿನ ಮೇಲೆ ಪ್ರಭಾವ ಬೀರತ್ತಲ್ಲ.
ಹೌದು, Correct correct.
ಹಾಗಾಗಿ ಅದನ್ನು ಯಾರು ಮಾಡಬೇಕಾಗತ್ತೆ ಅಂದ್ರೆ ಇವರೇ ಮಾಡಬೇಕಾಗತ್ತೆ, ಅವ್ರು ಕೊಟ್ಕೊಳ್ಳಲ್ಲ ಅಂತ. ಇದನ್ನ ಇವ್ರುಗಳನ್ನ ಆಯ್ಕೆ ಮಾಡುವಾಗ ಯಾರೋ ಹೇಳಿದರು ಅನ್ನುವ ಕಾರಣಕ್ಕಾಗಿ ಅಥವಾ ತಗೊಳ್ಬೇಕಲ್ಲ ಅನ್ನುವ ಕಾರಣಕ್ಕಾಗಿ, ಇವರು ನಮ್ಮವರು ಅನ್ನುವ ಕಾರಣಕ್ಕಾಗಿ ಎಲ್ಲ ಇಲ್ಲಿ ಯಾರನ್ನೂ ಸೇರಿಸ್ಕೊಂಡಿಲ್ಲ ಅಂತ.
ಹ್ಞೂ ಹ್ಞೂ
ಇಂತಹ ಸಾಮರ್ಥ್ಯ ಕೌಶಲಗಳಿದೆಯೇ ಅಂತ ನೋಡಿಯೇ ಸೇರಿಸ್ಕೊಂಡಿದ್ದೀವಿ ಅಂತ. ಆಮೇಲೆ ಇವರನ್ನ ಇವರಿಗೆ ಬೇಕಾದಂತೆ ವ್ಯವಸ್ಥೆ ಎಲ್ಲರಿಗೂ ಮಾಡ್ಕೊಂಡಿದ್ದೀವಿ ಅಂದ್ರೆ ಎಲ್ಲರೂ ಸಂತೋಷವಾಗಿ ಯುದ್ಧ ಮಾಡ್ತಾ ಇದ್ದಾರೆ, ಕೊರತೆ ಅಂತ ಕಾಣಿಸ್ತಾ ಇಲ್ಲ ಅಂತ.
ಹ್ಞೂ ಹ್ಞೂ
ಈಗ ಯುದ್ಧ ಮಾಡುವವರಿಗೆ ಕೊರತೆ ಅಂತ ಕಾಣಿಸಿದ್ರೆ ಅವರು ಸಂಪೂರ್ಣ ಮನಸ್ಸಿನಿಂದ ಯುದ್ಧ ಮಾಡಲಾರರು. ಇವರನ್ನು ಮಾತ್ರ ಅಲ್ಲ, ತುಷ್ಟ ಸತ್ಕೃತ ಬಾಂಧವಂ ಅಂತ ಇವರ ಮನೆಯವರನ್ನು ಸಂತೋಷಪಡಿಸಿ ಬಂದಿದ್ದೀವಿ ನಾವು ಅಂತ.
ಹ್ಞೂ ಹ್ಞೂ
ಪ್ರತಿ ಸೈನಿಕನ ಮನೆಯನ್ನು ಮನೆಗೂ ಬೇಕು ಬೇಕಾದ್ದನ್ನ ಕೊಟ್ಟು ಕೃತೋಪಕಾರ ಭೂಯಿಷ್ಠಂ ಅಂತ, ಅಂದ್ರೆ ಅವರಿಗೆ ಇವರು ನಮಗೆ ಉಪಕಾರ ಮಾಡಿದ್ದಾರೆ ಅನ್ನುವ ಭಾವ ಅವರ ಮನೆಯವರಿಗೂ ಹುಟ್ಟುವಂತೆ ಮಾಡಿದ್ದೀವಿ ಅಂತ. ಇಂತಹ ಸೈನಿಕರಿಂದ, ಅತ್ಯಂತ ವೀರರಾದ ಕ್ಷತ್ರಿಯ ವೀರರಿಂದ ತುಂಬಿಕೊಂಡಿದೆ ನಮ್ಮ ಸೇನೆ ಅಂತ. ಅದನ್ನು ಪಟ್ಟಿ ಕೊಡ್ತಾನೆ ಅವನು. ಯಾರಲ್ಲ ಅಂದರೆ ದ್ರೋಣರಿದ್ದಾರೆ, ಭೀಷ್ಮ ಇದ್ದಾನೆ, ಕೃತವರ್ಮ ಇದ್ದಾನೆ, ಕೃಪ ಇದ್ದಾನೆ,
ಹ್ಞೂ
ದುಶ್ಯಾಸನ ಇದ್ದಾನೆ, ಜಯದ್ರಥ ಇದ್ದಾನೆ, ಭಗದತ್ತ ಇದ್ದಾನೆ, ವಿಕರ್ಣ ಇದ್ದಾನೆ, ಅಶ್ವತ್ಥಾಮ, ಆ, ಶಕುನಿ, ಬಾಹ್ಲಿಕ, ಇಂತಹ ವೀರರು ನಮ್ಮಲ್ಲಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಇಷ್ಟು ಇರುವ ಸೈನ್ಯ ಸೈನ್ಯ ಯದಹನ್ಯತ ಸಂಗ್ರಾಮೆ, ಆದರೂ ಸೋಲ್ತಾ ಇದೆಯಲ್ಲ ನಮ್ಮ ಸೈನ್ಯ.
ಹ್ಮ್
ದಿಷ್ಟಮೇತತ್ ಪುರಾತನಂ, ಇದ್ಯಾವುದೋ ಪೂರ್ವ ಕರ್ಮ ಅಷ್ಟೇ ಅಂತ. ಯಾಕೆಂದ್ರೆ ಸೋಲುವ ಯಾವ ಸಾಧ್ಯತೆಯೂ ಇಲ್ಲ ಅಂತ ಅವನು ಕೊಟ್ಟಿರೋ ಪಟ್ಟಿಯಲ್ಲಿ. ಇಂಥದ್ದೊಂದು ಸೇನೆ ಜಗತ್ತಿನಲ್ಲಿ ಇಲ್ಲಿವರೆಗೆ ಕಾಣಿಸ್ಕೊಂಡಿಲ್ಲ ಅಂತ ತನ್ನ ಸೈನ್ಯದ ಬಗ್ಗೆ ಹೇಳ್ತಾ ಇರೋದು ಅವನು. ನೈತಾದೃಶಂ ಸಮುದ್ಯೋಗಂ ದೃಷ್ಟವಂತೋಥ ಮಾನುಷಾಹ, ಮನುಷ್ಯ ಯಾವ ಮನುಷ್ಯರು ನೋಡ್ಲಿಲ್ಲ, ಋಷಿಗಳೂ ನೋಡಿಲ್ಲ ಇಂಥ ಸೈನ್ಯವನ್ನ ಅಂತ. ಪುರಾಣ ಭುವಿ ಸಂಜಯ, ಬಹಳ ಹಳೆ ಕಾಲದಿಂದ ಇರ್ತಾರಲ್ಲ ಋಷಿಗಳು, ಅವರು ಕೂಡ ಇಂಥದ್ದೊಂದು ಅದ್ಭುತ ಸೈನ್ಯವನ್ನ ನೋಡೇ ಇಲ್ಲ ಅಂತ.
ಹ್ಮ್ ಹ್ಮ್
ಇಷ್ಟಾದರೂ ವಧ್ಯತೆ ಯತ್ರ ಸಂಗ್ರಾಮೆ ಕಿಮನ್ಯದ್ ಭಾಗಧೇಯತಃ, ಹಣೆ ಬರಹ. ಇಷ್ಟಾದರೂ ನಾವು ಸೋಲ್ತಾ ಇದ್ದೀವಿ, ಸಾಯ್ತಾ ಇದ್ದೀವಿ. ನನಗೆ ಇದು ವಿಪರೀತ ಅಂತ ಅನ್ಸತ್ತೆ ಅಂತ, ಅಂದ್ರೆ ಇದು ಸಹಜ ಅಂತ ಅನ್ಸಲ್ಲ ಅಂತ, ಅಂದ್ರೆ ಸಹಜತೆಗೆ ವಿರುದ್ಧವಾದದ್ದು ಇಲ್ಲಿ ಕಾಣಿಸುತ್ತೆ ನನಗೆ ಅಂತ. ಅಥವಾ ಅಥವಾ ಪಾಂಡವಾರ್ಥಾಯ ದೇವಾಸ್ತತ್ರ ಸಮಾಗತಾಹ, ಈ ಇದಲ್ಲ ಅಂತಂದ್ರೆ ಇನ್ನೊಂದೇನೆ, ದೇವತೆಗಳ ಪಾಂಡವರ ಗುಂಪಿನಿಗೆ ದೇವತೆಗಳೇ ಬಂದು ಯುದ್ಧ ಮಾಡ್ತಾ ಇದ್ದಿರ್ಬೇಕಿನ್ನು, ಅವರೇ ಬಂದಿರಬೇಕು.
ಓಕೆ ಓಕೆ
ದೇವತೆಗಳು ಬಂದು ನಮ್ಮ ಜೊತೆಗೆ ಯುದ್ಧ ಮಾಡಿದ್ರೆ ಗೆಲ್ಲೋದಕ್ಕೆ ಸಾಧ್ಯ, ಇದಾಗಿರ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅಂತ ಸಂಜಯನಲ್ಲಿ ಮತ್ತೆ ಗೋಳು ತೋಡ್ಕೊಳ್ತಾನೆ. ಉಕ್ತೋ ಹಿ ವಿದುರೇಣೇ ಹಿತಂ ಪಥ್ಯಂಚ ಸಂಜಯ ನಚ ಗೃಹ್ಣಾತಿ ತನ್ ಮಂದಃ ಪುತ್ರೋ ದುರ್ಯೋಧನೋ ಮಮ. ನನ್ನ ಮಗ ದುರ್ಯೋಧನ ಇದಾನಲ್ಲ, ಅವನು ಮೂರ್ಖ. ಇದಿಷ್ಟನ್ನು ವಿದುರ ಹೇಳಿದ್ದ.
ಅದು ನಿನಗೂ ಹೇಳಿದ್ದ
ಅದನ್ನು ಸಂಜಯ ವಾಪಸ್ ಹೇಳ್ತಾನೆ.
ಹೇಳ್ತಾನ? ಓಕೆ
ಹೌದು.
ಓಕೆ.
ತಸ್ಯ ಮನ್ಯೆ ಮತಿಃಪೂರ್ವಂ ಸರ್ವಜ್ಞಸ್ಯ ಮಹಾತ್ಮನಃ, ಸರ್ವಜ್ಞ ಅವನು ವಿದುರ ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಮುಂದಾಗೋದೆಲ್ಲ ಕಾಣಿಸ್ತಿದೆಯಲ್ಲ, ಆಸೀದ್ ಯಥಾಗತಂ ತಾತ, ಹೀಗೇ ಆಗತ್ತೆ ಅಂತ ಹೇಳಿದ್ನಲ್ಲ ಅವನು, ಅವನು ಸರ್ವಜ್ಞ ಅಂತ. ಸರ್ವಜ್ಞ ಅಂದ್ರೆ ಹಿಂದಾಗೋದು, ಹಿಂದಾಗೋದು, ಮುಂದಾಗೋದು ಎಲ್ಲ ಕಾಣಿಸ್ಬೇಕು. ಇಲ್ದಿದ್ರೆ ಇಷ್ಟು ನಿಖರವಾಗಿ ಹೇಗೆ ಹೇಳ್ದ ವಿದುರ ಅವತ್ತು ಅಂತ. ಸರ್ವಜ್ಞ ಅಂತ, ಸರ್ವಜ್ಞನ ಮಾತನ್ನೇ ಕೇಳಲಿಲ್ಲ ನನ್ನ ಮಗ ಅಂತ. ಇಷ್ಟೆಲ್ಲ ಹೇಳ್ಕೊಂಡು ಹೇಳ್ತಾನೆ. ಅಥವಾ ಭಾವ್ಯಮೇವಂ ಹಿ ಸಂಜಯೇನೈತೇನ ಸರ್ವಥ ಪುರಾ ಧಾತ್ರ ಯಥಾ ಸುಷ್ಟಂ ತತ್ತಥಾ ನ ತದನ್ಯಥ. ಅಥವಾ ಹೀಗೆ ಆಗಬೇಕು, ಅದಕ್ಕೆ ಆಗ್ತಾ ಇದೆ, ಕಾರಣ ಹುಡ್ಕೋದಕ್ಕಾಗ್ತಾ ಇಲ್ವಲ್ಲ, ಹೀಗೆ ಆಗಬೇಕು ಆಗ್ತಾ ಇದೆ.
ಹ್ಮ್ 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 ಹ್ಮ್
ಯಾಕೆಂದರೆ ಸೃಷ್ಟಿಕರ್ತ ಹೇಗೆ ಆಗಬೇಕು ಅಂತ ನಿಯಮಿಸಿರ್ತಾನೋ ಹಾಗಾಗತ್ತೆ, ಅದನ್ನು ಮೀರೋದಕ್ಕೆಲ್ಲ ಆಗತ್ತೆ ನಮಗೆ ಅಂತ ಹೇಳ್ತಾನೆ.
ವಿಧಿಲಿಖಿತ.
ಹಾ, ವಿಧಿಲಿಖಿತ ಅಂತ ಕೊನೆಗೊಂದಿದೆಯಲ್ಲ.
ಹ್ಮ್ ಹ್ಮ್
ಸಂಜಯ ಹೇಳ್ತಾನೆ ಅದಕ್ಕೆ. ಆ ಸಂಜಯನ ವ್ಯಕ್ತಿತ್ವ ಎಷ್ಟು ಅದ್ಭುತ ಅಂತ ಅನ್ಸತ್ತೆ. ಧೃತರಾಷ್ಟ್ರನದ್ದು ಅದ್ರ ಜೊತೆಗೆ ಸಂಜಯ ಬೈತಾನಲ್ಲ, ಹೊರಟೋಗು ಅಂತ ಹೇಳಲ್ಲ, ಇವನು ರಾಜ, ಅವನು ಸೂತ, ಅವನು ಸೂತ, ಅವನು ಸಾಮಾನ್ಯದವನು ಅವನು ಸಂಜಯ.
ಹ್ಮ್
ಆದರೆ ಅವನಿಗೆ ವಾಪಸ್ ಹೇಳಲ್ಲ ಅಂತ, ಅವನು ಬೈದ್ರು ಬೈಸ್ಕೋತಾನೆ ಧೃತರಾಷ್ಟ್ರ ಅಂತ. ಆತ್ಮದೋಷ ಆತ್ಮದೋಷಾತ್ವಯಾ ರಾಜನ್ ಪ್ರಾಪ್ತಂ ವ್ಯಸನಮೀದೃಶಂ, ಇಂಥ ಕಷ್ಟ ಬಂದೊದಗಿದೆಯಲ್ಲ ನಿನ್ನ ತಪ್ಪಿನಿಂದಾಗಿ ಬಂದಿದ್ದು ಇದು ಅಂತ. ನಹಿ ದುರ್ಯೋಧನಸ್ಥಾನಿ, ಇದು ದುರ್ಯೋಧನನ ತಪ್ಪಲ್ಲ, ನಿನ್ನದೇ ತಪ್ಪು ಅಂತ. ಯಾಕೆಂದ್ರೆ ನೀನು ಏನೇನು ಅಲ್ಲಿ ಧರ್ಮ ಸಂಕರ ಆಗುವಂತೆ ನಡೆದುಕೊಂಡ್ಯೋ ಅದೇ ಅದಕ್ಕೆಲ್ಲ ತಪ್ಪು ನಿನ್ನದೇ ಇರೋದು ಇದು ಅಂತ. ಈ ಇದು ಯಾಕೆ ಯುದ್ಧ ಆಯಿತು ಅಂದರೆ ಇದು ದ್ಯೂತದಿಂದಾಗಿ ಆಯಿತು. ತವ ದೋಷಾತ್ ಪುರಾವೃತ್ತಂ ದ್ಯೂತಮೇ ತದ್ವಿಷಾಂಪತೆ. ದ್ಯೂತ ಯಾಕಾಯಿತು? ನಿನ್ನ ತಪ್ಪಿನಿಂದಾಗಿ ದ್ಯೂತ ಆಯಿತು. ನೀನು ದ್ಯೂತವನ್ನು ತಡಿಬೋದಾಗಿತ್ತು, ಎರಡು ಸಲವೂ ತಡಿಲಿಲ್ಲ. ಹಾಗಾಗಿ ತವದೋಷೇಣ ಯುದ್ಧಂಚ ಪ್ರವೃತ್ತಂ ಸಹ ಪಾಂಡವೈ, ಪಾಂಡವರ ಜೊತೆಗೆ ಯುದ್ಧ ಆಗೋದಕ್ಕೆ ನೀನೇ ಕಾರಣ. ಹಾಗಾಗಿ ತ್ವಮೇವಾದ್ಯ ಫಲಂ ಪುಂಕ್ಷ್ವ ಕೃತ್ವಾ ಕಿಲ್ಬಿಷಮಾತ್ಮನ, ನೀನೇ ತಪ್ಪು ಮಾಡ್ಕೊಂಡಿದೀಯಾ, ಇದರ ಫಲ ನೀನೇ ಉಣ್ಣಬೇಕು. ಮುಖ ಮುಸುಡಿ ನೋಡದೇನೆ ಮಾತಾಡ್ತಾನೆ ಅವನು ಅಂತ. ಯಾಕೆ ಅಂದ್ರೆ ನಿಯಮನೇ ಹಾಗೆ, ಆತ್ಮನಾಹಿ ಕೃತಂಕರ್ಮ ಆತ್ಮನೈ ಉಪಭುಜ್ಯತೆ, ತಾನು ಮಾಡಿದ ಕರ್ಮವನ್ನ ತಾನು ಅನುಭವಿಸಬೇಕು ಅನ್ನೋದೇ ಲೋಕದಲ್ಲಿ ನಿಯಮ. ನೀನು ಮಾಡ್ಕೊಂಡಿದೀಯ, ನೀನು ಅನುಭವಿಸ್ತಾ ಇದೀಯ. ಇಲ್ಲಿದ್ದು ಅನುಭವಿಸ್ತೀಯೋ ಮೇಲೆ ಹೋಗಿ ಅನುಭವಿಸ್ತೀಯೋ ಅನುಭವಿಸು. ಇಹವಾ ಪ್ರೇತ್ಯವಾ ರಾಜನ್ ತ್ವಯಾ ಪ್ರಾಪ್ತಂ ಯಥಾತಥಂ, ಮಾಡ್ಕೊಂಡಿದ್ದನ್ನು ಅನುಭವಿಸಬೇಕು. ಹಾಗಾಗಿ ತಸ್ಮಾದ್ ರಾಜನ್ ಸ್ಥಿರೋ ಭೂತ್ವ ಪ್ರಾಪ್ಯೇದಂ ವ್ಯಸನಂ ಮಹತು ಶೃಣು ಯುದ್ಧಂ ಯಥಾವೃತ್ತಂ. ಹಾಗಾಗಿ ಮನಸ್ಸನ್ನು ಗಟ್ಟಿ ಮಾಡ್ಕೋ, ನಿನಗೆ ಬೇರೆ ದಾರಿ ಇಲ್ಲ, ಈಗ ಅನುಭವಿಸೋದು ಬಿಟ್ಟು ಬೇರೆ ದಾರಿ ಇಲ್ಲ. ಹಾಗಾಗಿ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಯುದ್ಧ ಏನಾಯಿತು ಅಂತ ಹೇಳ್ತೀನಿ ಕೇಳು ಅಂತ ಹೇಳ್ತಾನೆ. ಇಷ್ಟು ಹೇಳಿ ಸಂಜಯ ಯುದ್ಧದ ಕಥೆಯನ್ನು ಮುಂದುವರಿಸ್ತಾನೆ. ಅಂದ್ರೆ ಅವನಿಗೆ ಒಂಚೂರು ಅಯ್ಯೋ ಪಾಪ ಅಂತಲೇ ಇಲ್ವಾ ಅನ್ನೋ ಥರ, ಕೇಳು ಕೇಳು ಯುದ್ಧ ಏನು ನಡೀತು ಅಂತ ಕೇಳು, ಉಳಿದಿದ್ದು ಹೇಳ್ತೀನಿ ಅಂತ. ಅಂದರೆ ನಿನ್ನ ನೂರು ಮಕ್ಕಳು ಸಾಯೋದನ್ನು ನಾನು ಹೇಳಿಯೇ ಹೇಳ್ತೀನಿ ನಿನಗೆ ಅಂತ ಕೇಳಬೇಕು ನಾನು, ನಿನ್ನ ಹಣೆ ಬರಹ ಅಂತ.
ಕರೆಕ್ಟ್,
ಅಂದರೆ ಹೇಗೆ ಸತ್ತರು ಅಂತ ಕೇಳುವ ಹಣೆ ಬರಹ ಇದೆಯಲ್ಲ ಧೃತರಾಷ್ಟ್ರನದ್ದು, ಅವನೇ ಪಡ್ಕೊಂಡಿದ್ದದು.
ನಿಜ ನಿಜ ನಿಜ.
ನಂಗೆ ಬೇಡಪ್ಪ ಯುದ್ಧದ ಸುದ್ದಿ ಏನೂ ಬೇಡ, ನಾನು ಸುಮ್ಮನೆ ಇದ್ದು ಬಿಡ್ತೀನಿ. ಈಗ ಕುಂತಿ ಇದ್ದಾಳಪ್ಪ ಆ ಕಡೆಯಲ್ಲಿ, ಪಾಂಡು ಇಲ್ಲ, ಕುಂತಿ ಇದ್ದಾಳೆ. ಪ್ರತಿ ಕ್ಷಣ ಏನೇನಾಯಿತು, ಹೇಗೆ ಬಾಣ ಬಂತು, ಎಲ್ಲಿ ಚುಚ್ಚಿತು, ಎಷ್ಟು ಇಂಚು ಒಳಗೋಯ್ತು, ನೋವಾಯಿತು ಅಂತೆಲ್ಲ ಕೇಳ್ಕೊಳ್ಳೋಕೇನು ಅವಳು ಬಯಸ್ತಾ ಇಲ್ಲ, ಗಾಂಧಾರಿ ಬಯಸ್ತಾ ಇಲ್ಲ.
ಹ್ಞೂ ಹ್ಞೂ
ಇವನು ಕೇಳಬೇಕು ಅಂತಿದೆ ಇವನಿಗೆ ಧೃತರಾಷ್ಟ್ರನಿಗೆ. ಯಾಕೆ ಅಂದರೆ ಇವನಿಗೊಂದು ಗೆಲ್ತೀವಿ ಅಂತ ಒಂದು ಭ್ರಮೆ ಇದೆ,
ಅದೇ ಅದೇ. ಹ್ಞೂ
ಗೆಲ್ತೀವಿ ಅಂತ ಒಂದು ಭ್ರಮೆ ಇದೆಯಲ್ಲ, ಹಾಗಾಗಿ ಆ ಗೆಲುವನ್ನು ಕೇಳಬೇಕು ಅಂತ ಹೊರಟಿದ್ದು. ಈಗ ಹಿಂಗೆ ಹೋಗ್ತಾ ಇದೆ ಅದು. ಅಲ್ಲಿ ಭೀಮ ಮತ್ತು ಕೌರವರ ನಡುವೆ ಒಂದು ಯುದ್ಧ ಮುಂದುವರಿಯತ್ತೆ. ಈ ಭೀಮನ ಎದುರಿಗೆ ಇವರು ಬಂದು ನಿಂತ್ಕೋತಾರೆ ಮತ್ತೆ ಮತ್ತೆ. ಆ ದುಶ್ಯಾಸನ, ದುರ್ವಿಷಹ, ದುಸ್ಸಹ, ದುರ್ಮದ, ಜಯ, ಜಯತ್ಸೇನ, ವಿಕರ್ಣ, ಚಿತ್ರಸೇನ, ಸುದರ್ಶನ, ಚಾರುಚಿತ್ರ, ಸುವರ್ಮ, ದುಷ್ಕರ್ಣ, ಕರ್ಣ ಇವರುಗಳೆಲ್ಲ ಯುದ್ಧಕ್ಕೆ ಬಂದು ನಿಲ್ಲುತ್ತಾರೆ.
ಯಾರ ಕಡೆ ಬಂದು ನಿಂತ್ಕೋತಾರೆ?
ಭೀಮನ ಜೊತೆಗಿನ ಯುದ್ಧಕ್ಕೆ ಬಂದು ದುಶ್ಯಾಸನ ನೇತೃತ್ವದಲ್ಲಿ ಭೀಮನ ಮೇಲೆ ಯುದ್ಧಕ್ಕೆ ಬರ್ತಾರೆ ತಮ್ಮಂದಿರು.
ಭೀಮನ್. ಹ್ಮ್. ಅವರೆಲ್ಲ ತಮ್ಮಂದಿರ ಈಗ ಬಂದಿರೋದು.
ಈ ತಮ್ಮಂದಿರ ಹೆಸರುಗಳಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಗೊಂದಲಗಳಿವೆ.
ಹ್ಮ್.
ಆರಂಭದಲ್ಲಿ ಅವರಿಗೆ ನಾಮಕರಣ ಮಾಡದಾಗಿಟ್ಟ ಹೆಸರುಗಳು, ಮತ್ತೆಲ್ಲೋ ಬರುವ ಹೆಸರುಗಳಲ್ಲಿ ಅಲ್ಲಲ್ಲಿ ಸ್ವಲ್ಪ ಗೊಂದಲಗಳು ಬರುತ್ತೆ. ಈ ಗೊಂದಲಗಳನ್ನು ಮಹಾಭಾರತದ ವ್ಯಾಖ್ಯಾನಕಾರರು ಸಾಕಷ್ಟು ಸಲ ಪರಿಹಾರ ಮಾಡಿದ್ದಾರೆ. ಪರಿಹಾರ ಅಂದರೆ ಹಿಂದೆ ಮುಂದೆ ಎಲ್ಲ ನೋಡಿ, ಒಬ್ಬನಿಗೆ ಎರಡು ಹೆಸರಿತ್ತು, ಇವನ ಹೆಸರು ಇಂಥದ್ದಾಗಿತ್ತು ಅಂತೆಲ್ಲ ಮಾಡಿದ್ದಾರೆ. ಹಾಗಾಗಿ ಕೆಲವು ಸಲ ನಮ್ಮ ಕೇಳುಗರಿಗೆ ಈ ಥರದ್ದೊಂದು ತಮ್ಮನ ಹೆಸರಿರಲಿಲ್ವಲ್ಲ ಅಂತ ಅನ್ಸ್ಬೋದು. ಅದು ಅವನ ಅವನಿಗೆ ಇನ್ನೊಂದು ಹೆಸರು ಇರುತ್ತೆ. ಒಬ್ಬರಿಗೆ ಎರಡೆರಡು ಹೆಸರುಗಳು ಎಲ್ಲ ಇರ್ತಾ ಇತ್ತು. ಹಾಗಾಗಿ ಎಷ್ಟೋ ಹೆಸರುಗಳು ಬೇರೆ ತರಹ ಬರುತ್ತೆ.
ಕೆಲವೊಂದು ಹೆಸರುಗಳು ಅವ್ರ ಸ್ವಭಾವದ ಮೇಲೆ ಇನ್ನೊಂದು ಬೇರೆ ಬೇರೆ ವಿಚಾರಗಳು ಬರ್ತವೆ.
ಆಮೇಲೆ ಹೇಳ್ತಾರೆ ಅಲ್ಲಿ ಒಬ್ಬನಿಗೆ ಒಂದ್ ಹೆಸರು ಕರೆಯೋದು ಅಂತ ಒಂದು ಅಭ್ಯಾಸವೇ ಕಾಣಿಸೋಲ್ಲ ಹಳಬರಿಗೆ. ಹಾಗಾಗಿ ಮತ್ತೇನೇನೋ ಕರ್ಕೊಳ್ತಾ ಇರ್ತಾರೆ.
ಅಂದರೆ ಹೆಸರುಗಳು ಮತ್ತು ತುಂಬ ಬ್ಯೂಟಿಫುಲ್ ಹೆಸರುಗಳನ್ನ ಅಂದ್ರೆ ಯೋಚನೆ ಮಾಡಿಡ್ತಾರೆ ಅಂತ ಹೆಸರುಗಳು. ಆಮೇಲೆ ಅವ್ರ ಸ್ವಭಾವ, ಅವ್ರ ಆಕಾರದ ಮೇಲೆ ಕೂಡ ಹೆಸರುಗಳು ಬರ್ತವೆ. ಈ ಭೂರಿ ಶ್ರವಸ್ ಅಂದ್ರೆ ನನಗೆ ಏನಂತ ಗೊತ್ತಿಲ್ಲ, ಬಟ್ ಹೆಸರು ಹೆಂಗಿದೆ ನೋಡಿ ಅದು ಅಲ್ವಾ ಸರ್? ಅಂದರೆ ಎಷ್ಟು
ಎಲ್ಲದಕ್ಕೂ ಅರ್ಥ ಇರುತ್ತೆ, ಏನೇನೋ ಕಾರಣಕ್ಕಾಗಿ ಇಟ್ಟಿರ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಹೀಗೆ ಕೌರವರು ಭೀಮನ ಮೇಲೆ ಕೌರವರು ಭೀಮನ ಮೇಲೆ ಬರೋದಿಲ್ಲ, ಭೀಮ ಹೋಗಿ ನುಗ್ಗುತ್ತಾನೆ. ಅದನ್ನ ಹೇಳ್ತಾನೆ, ಭೀಷ್ಮೇಣ ಸಮರೇ ಗುಪ್ತಾಂ ಪ್ರವಿವೇಶ ಮಾಚಮಂ. ಭೀಷ್ಮ, ನಾವು ಯುದ್ಧದ ಆರಂಭದಲ್ಲಿ ಹೇಳಿದ್ವಿ, ಅವನು ಕೌರವರ ಮೇಲೆ ಭೀಷ್ ಭೀಮ ಬರದೇ ಇರೋದಂತೆ ಪ್ರಯತ್ನಿಸ್ತಾ ಇರ್ತಾನೆ ಭೀಷ್ಮ. ಆದರೂ ಇವನು ಮುನ್ನುಗ್ಗಿ ಹೋಗಿ ಅವರನ್ನು ಎದುರಿಸ್ತಾನೆ. ಇವರು ಇವರು ಎಂಥ ಇವರು ಅಂದ್ರೆ ಓಡೋದಿಲ್ಲ, ಸಹಜವಾಗಿ ಓಡೋದಿಲ್ವಲ್ಲ ಅವರು. ಇಷ್ಟು ಗುಂಪಿನ ನಡುವೆ ಭೀಷ್ಮ ನುಗ್ಗಿದ ಭೀಮ ನುಗ್ಗಿದಾನೆ. ಭೀಮನನ್ನ ಸೆರೆ ಹಿಡಿಯೋಣ ಅಂತ ಹೊರಡ್ತಾರೆ. ಜೀವಗ್ರಾಹಂ ನಿಗೃಹೀಮೋ ವಯಮೇನಂ ನರಾಧಿಪಾಹ ಅಂತ, ಕೊಲ್ಲೋದಕ್ಕಾಗೋದಿಲ್ಲ, ಸೆರೆ ಹಿಡಿಯೋಣ ಅಂತ ನುಗ್ಗುತ್ತಾರೆ.
ಹ್ಮ್ ಹ್ಮ್
ಸುತ್ತ ಅವರುಗಳಿದ್ದಾರೆ, ಮಧ್ಯದಲ್ಲಿ ಭೀಮ. ಹಾಗೆ ಯುದ್ಧ ನಡೆಯುತ್ತೆ.
ಹ್ಮ್ ಹ್ಮ್
ಅವರು ಅಂದ್ರೆ ಅವರು ಮಾತ್ರ ಇಲ್ಲ, ಅವರ ಸೈನ್ಯಗಳಿವೆ.
ಓಕೆ.
ಆ ನೂರು ಸಾವಿರ ರಥಗಳು ಸುತ್ತುವರೆದಿದ್ವು ಭೀಮನಿಗೆ ಅಂತ ಹೇಳುತ್ತಾರೆ.
ಹ್ಮ್ ಹ್ಮ್
ಅವರಷ್ಟು ಜನರ ಜೊತೆಗೂ ಒಬ್ಬನೇ ಭೀಮ ಯುದ್ಧ ಮಾಡ್ತಾನೆ. ಇವರೆಲ್ಲ ಭೀಮ ಯೋಚಿಸ್ತಾನೆ, ನನ್ನನ್ನು ಕೊಲ್ಲಕ್ಕೆ ಬಂದಿದ್ದಾರೆ ಅಂತ.
ಹ್ಮ್
ನನ್ನನ್ನು ಕೊಲ್ಲಕ್ಕೆ ಬಂದಿದ್ದಾರೆ, ಅದರಿಂದ ನಾನೇ ಅವರನ್ನು ಕೊಂದು ಬಿಡ್ತೇನೆ ಅಂತ ನಿರ್ಣಯ ಮಾಡದಂತೆ. ಸಮಸ್ತಾನಾಂ ವಧೇ ರಾಜನ್ ಮತಿಂಚಕ್ರೇ ಮಹಾಮನಾಹ ಅಂತ ಅಂತ ನಿರ್ಣಯ ಮಾಡಿ ರಥವನ್ನು ಬಿಟ್ಟು ಗದೆಯನ್ನು ಹಿಡಿದು ಕೆಳಗಿಳಿತಾನೆ.
ಹ್ಮ್
ಭೀಮನನ್ನ ರಥದಲ್ಲಿರುವಂತೆ ನೋಡ್ಕೊಳ್ಳೋದೇ ಅನುಕೂಲ ಅವರಿಗೆ. ಗದೆ ಹಿಡಿದು ಕೆಳಗಿಳಿದ ಅಂದ್ರೆ ಮುಗೀತು ಅಂತ ಕತೆ.
ಹ್ಮ್ ಹ್ಮ್ ಹ್ಮ್
ಕೆಳಗೆ ಇಳಿದು ಒಬ್ಬನೇ ಯುದ್ಧ ಆರಂಭ ಮಾಡ್ತಾನೆ. ಭೀಮಸೇನ ಹೀಗೆ ಯುದ್ಧ ಮಾಡ್ತಾ ಇರೋದನ್ನ ನೋಡಿ ದ್ರೋಣನ ಜೊತೆಗೆ ಯುದ್ಧ ಮಾಡ್ತಾ ಇದ್ದ dhrishtadyumna ಇವನ ಕಡೆಗೆ ಬರ್ತಾನೆ. ಆದರೆ ಅವನನ್ನು ಶಕುನಿ ತಡೀತಾನೆ. ಆದರೂ ಅವನು ಶಕುನಿಯನ್ನ ಬದಿಗೆ ಸರಿಸಿ dhrishtadyumna ಮುಂದಕ್ಕೆ ಬರ್ತಾನೆ. ಮುಂದೆ ಬಂದಾಗ ಅವನಿಗೆ ಏನಾಗುತ್ತೆ ಅಂತ ಅಂದರೆ, ಒಂದು ಕಡೆ ಭೀಮ ಭೀಮನ ರಥ ನಿಂತಿರತ್ತೆ. ಅಲ್ಲಿ ಅವನ ಸಾರಥಿ ಅಶೋಕ, ಅಶೋಕ ವಿಶೋಕ ಎರಡು ಹೆಸರಿದೆ. ಅಶೋಕ ಕೂತಿರ್ತಾನೆ, ಭೀಮ ಇಲ್ಲ ಅಲ್ಲಿ.
ಅಷ್ಟು ದೊಡ್ಡದಲ್ಲಿ ಕಾಣಿಸೋದಿಲ್ವಲ್ಲ ಎಲ್ಲಿ ಅಂತ. ಧೃಷ್ಟದ್ಯುಮ್ನನಿಗೆ ಬರೀ ರಥ ಮತ್ತು ಅಶೋಕನ್ ನೋಡಿ ಏನೋ ಆಗಿದೆ ಅಂತ ಅನ್ಸ್ಬಿಡತ್ತೆ.
ಹ್ಮ್ ಹ್ಮ್
ಧೃಷ್ಟದ್ಯುಮ್ನೋ ಮಹಾರಾಜ ದುರ್ಮನ ಗತಚೇತನಃ, ಎಚ್ಚರ ತಪ್ಪಿದಂತಾಗ್ಬಿಡತ್ತೆ, ಮನಸ್ಸು ಕಲ್ಲೋಲ ಆಗಿಬಿಡತ್ತೆ. ಅವನು ಕೇಳ್ತಾನೆ, ಮಮ ಪ್ರಾಣೈಃ ಪ್ರಿಯತಮಃ ಕ್ವ ಭೀಮ ಇತಿ ದುಃಖಿತಃ, ಪ್ರಾಣಕ್ಕಿಂತ ಹೆಚ್ಚು ನನಗೆ ಭೀಮ, ಎಲ್ಲೋ ಹೋದ ಅವನು ಅಂತ. ಅದಕ್ಕೆ ಅವನು ವಿಶೋಕ ಕೈ ಮುಗಿದು ಹೇಳ್ತಾನೆ, ಅಶೋಕ ನನ್ನನ್ನು ಇಲ್ಲಿಯೇ ನಿಲ್ಲಿಸಿ ಅವನು ಸೇನೆಯ ಒಳಗೆ ನುಗ್ಗಿ ಹೋಗಿದ್ದಾನೆ, ಇಲ್ಲೇ ಕಾದುಕೊಂಡಿರು ಅಂತ ನನಗೆ ಹೇಳಿದ್ದಾನೆ, ನಾನು ಬರುವವರೆಗೆ ಇಲ್ಲೇ ಇರಬೇಕು ಅಂತ ಹೇಳಿ ಹೋಗಿದ್ದಾನೆ ಅಂತ ಹೇಳ್ತಾನೆ. ಹಾ ಅದನ್ನು ಕೇಳಿ ಧೃತರಾಷ್ಟ್ರ ಇವನು dhrishtadyumna ಮುಂದೆ ನುಗ್ಗುತ್ತಾನೆ.
ದೃಷ್ಟದ್ಯುಮ್ನೆ.
ಆಗ ಅವನಿಗೆ ಕಾಣ್ತಾನೆ, ಅಲ್ಲಿ ಗದೆಯನ್ನು ಹಿಡಿದು ಏಕಾಂಗಿಯಾಗಿ ಯುದ್ಧ ಮಾಡ್ತಾ ಇರೋ ಭೀಮ ಕಾಣ್ತಾನೆ. ಅಶೋಕನಿಗೆ ಭೀಮನನ್ನ ಅಲ್ಲಿ ಕಂಡ ಇವನು ಹೇಳ್ತಾನೆ dhrishtadyumna, ಅವನ ಬಗ್ಗೆ ಭಾವ ಏನು ಅಂತ. ನಹಿಮೇ ವಿದ್ಯತೆ ಸೂತ ಜೀವಿತೇದ್ಯ ಪ್ರಯೋಜನಂ ಭೀಮಸೇನಂ ರಣೇ ಹಿತ್ವಾ ಸ್ನೇಹ ಮುತ್ಸೃಜ್ಯ ಪಾಂಡವೈಹಿ ಅಂತ. ಅಂದರೆ ಭೀಮನೊಬ್ಬನನ್ನ ಹೀಗೆ ಬಿಟ್ಟ ಮೇಲೆ ಬಿಟ್ಟು ನಾನು ಹಿಂದೆ ನಿಲ್ತೇನೆ ಅಂದರೆ ನಾನು ಬದುಕಿಯೇ ಪ್ರಯೋಜನ ಇಲ್ಲ ಅಂತ.
ಹ್ಮ್ ಹ್ಮ್
ಹಾಗಾಗಿ ನಾನು ಮುಂದುವರಿತೀನಿ ಅಂತ ಹೇಳಿ ಮುಂದುವರಿತಾನೆ dhrishtadyumna. ಅಲ್ಲಿ ಮುಂದೆ ಅಲ್ಲಿ ಹೇಗಾಗಿರುತ್ತೆ ಇವನು ಹೋಗಿ ನೋಡಿದಾಗ ಅಂದರೆ ಅಲ್ಲಿ ಹಾಹಾಕಾರ ನಡೀತಾ ಇರುತ್ತೆ.
ಹ್ಮ್ ಹ್ಮ್
ಭೀಮ ಸಿಕ್ಕಾಕೊಂಡಿಲ್ಲ ಇವನು ಅನ್ಕೊಂಡಂಗೆ, ಕೌರವ ಪಾಳ್ಯದಲ್ಲಿ ಹಾಹಾಕಾರ ನಡೀತಾ ಇರುತ್ತೆ.
ಹ್ಮ್ ಹ್ಮ್
ಹಾಗ ಒಂದು ಸಂಹಾರ ಮಾಡ್ತಾ ಇರ್ತಾನೆ.
ಹ್ಮ್ ಹ್ಮ್
ಹಾಗಂತ ಈ ಯೋಧರುಗಳಿದಾರಲ್ಲ, ದುರ್ಯೋಧನ ತಮ್ಮಂದಿರು, ಅವರೇನು ಹೆದರಿರೋದಿಲ್ಲ, ಅವರು ಜೋರಾಗಿ ಯುದ್ಧ ಮಾಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಇವನು ಹೋದವನು ತಕ್ಷಣ ಭೀಮಸೇನ ಎಳೆದ ರಥಕ್ಕೆ ಹತ್ಸ್ಕೊಳ್ತಾನೆ, ತನ್ನ ರಥಕ್ಕೆ ಹತ್ಸ್ಕೊಳ್ತಾನೆ.
ಓಕೆ, ದೃಷ್ಟದ್ಯುಮ್ನೆ. ಹ್ಮ್
ಆ ರಥಕ್ಕೆ ಹತ್ಸ್ಕೊಳ್ತಾನೆ, ಯುದ್ಧ ಆರಂಭ ಆಗತ್ತೆ.
ಹ್ಮ್
ಆಗ ದುರ್ಯೋಧನ ಹೇಳ್ತಾನೆ, ಭೀಮ ಒಬ್ಬನೇ ಸಿಕ್ಕಾಕೊಂಡಿದ್ದ, ಏನೋ ಒಂದು ಮಾಡ್ತಿದ್ವಿ, ಅಯನ್ ದುರಾತ್ಮ ದ್ರುಪದಸ್ಯ ಪುತ್ರ ಸಮಾಗತೋ ಭೀಮಸೇನೇನ ಸಾರ್ಧಂ. ಇವನೊಬ್ಬ ನುಗ್ಗಿ ಬಂದ್ಬಿಟ್ನಲ್ಲ dhrishtadyumna, ದುರಾತ್ಮ ಅಂತ, ದುಷ್ಟ ಅಂತ ಕರೀತಾನೆ. ಹಾಗಾಗಿ ಆ ನಾ ಈಗ ನಾವು ಇನ್ನಷ್ಟು ಜನ ಸೇರಿ ಹೋಗಬೇಕು, ಯಾಕೆಂದ್ರೆ ಇಬ್ಬರಿದ್ದಾರೆ ಅಲ್ಲಿ, ಇವತ್ತು ಭೀಮನಿಗೆ ಏನೋ ಒಂದು ಮಾಡಲೇಬೇಕು ಅನ್ನೋ ಥರದ ಯೋಚನೆ ಅವನಿಗೆ, ನುಗ್ಗೋಣ ಅಂತ ಹೇಳ್ತಾನೆ. ಹಾಗೆ ಮತ್ತೆ ಇನ್ನೊಂದಿಷ್ಟು ಜನರನ್ನ ಸೇರಿಸ್ಕೊಂಡು ಇವರಿಬ್ಬರ ಮೇಲೆ ಮುಂದುವರಿತಾರೆ ಅವರು. ಇಲ್ಲಿ ಈ ಥರದ್ದೊಂದು ಘೋರ ಯುದ್ಧ ನಡೀತಾ ಇರುವಾಗ ಅಲ್ಲಿ ದ್ರೋಣ ಮತ್ತು ದ್ರುಪದರಿಗೆ ಯುದ್ಧ ಆಗತ್ತೆ.
ಓಕೆ,
ದ್ರೋಣ ದ್ರುಪದರ ಯುದ್ಧ ಅನ್ನೋದು ಸ್ವಲ್ಪ ವಿಶಿಷ್ಟ.
ಬದ್ಧ ವೈರಿಗಳು, ಹ್ಮ್ ಸ್ನೇಹಿತರು.
ಬಾಲ್ಯದ ಪರಮ ಸ್ನೇಹಿತರು, ಆಮೇಲೆ ಬದ್ಧ ವಿರೋಧಿಗಳು ಅಂತ.
ಹ್ಮ್ ಹ್ಮ್ ಎಸ್ ಎಸ್ ಹ್ಮ್
ಆದರೆ ಮೂರು ಬಾಣಗಳನ್ನು ಬಿಟ್ಟು ದ್ರುಪದನನ್ನ ಕಂಗೆಡಿಸ್ತಾರೆ ದ್ರೋಣಾಚಾರ್ಯರು.
ಹ್ಮ್ ಹ್ಮ್
ಆ ಪೆಟ್ಟಿನಿಂದಾಗಿ ದ್ರುಪದ ಅಲ್ಲಿಂದ ಹಿಂದಿರುಗಿ ಓಡುತ್ತಾನೆ, ಪಲಾಯನ ಮಾಡೋದು, ರಥ ತಿರ್ಸ್ಕೊಂಡು ಹೋಗ್ತಾನೆ. ಹಾಗಾಗಿ ದ್ರೋಣ ದ್ರುಪದನನ್ನು ಗೆಲ್ತಾನೆ ಅಂತ ಅರ್ಥ. ಹಾಗೆ ತಿರ್ಸ್ಕೊಂಡು ಹೋದರೆ ಗೆಲ್ದ ಅಂತ ಅರ್ಥ. ದ್ರುಪದನ ಗೆದ್ದು ಗೆದ್ದ ದ್ರೋಣ ದ್ರೋಣರು ಶಂಖವಾದ್ಯ ಮೊಳಗಿಸ್ತಾರೆ ಮತ್ತೊಮ್ಮೆ, ಶಂಖಘೋಷ.
ಈ ಈ ಶಂಖಘೋಷ ಇದೆಯಲ್ಲ, ಇದು ಪಾಂಚಾಲರನ್ನ ಹೆದರುವಂತೆ ಮಾಡುತ್ತೆ.
Okay okay.
ಅಷ್ಟರೊಳಗೆ ಆ ಕಡೆಯಲ್ಲಿ ಏನಾಗಿರುತ್ತೆ ಅಂತ ಅಂದರೆ, dhrishtadyumna ಅಲ್ಲಿ ಯುದ್ಧ ನಡೀತಾ ಇರುತ್ತಲ್ಲ, ಪ್ರಮೋಹನಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ dhrishtadyumna.
dhrishtadyumna ಇವ್ರ ಮೇಲೆ. ಹಾಂ ಹಾಂ.
ಅಷ್ಟು ಜನ ದೊಡ್ಡ ಗುಂಪಲ್ಲಿ ಯುದ್ಧಕ್ಕೆ ಬಂದಿರ್ತಲ್ಲ, ಪ್ರಮೋಹನಾಸ್ತ್ರ ಅಂದರೆ ಎಚ್ಚರ ತಪ್ಪಿಸುತ್ತದೆ ಎಲ್ಲರನ್ನು.
ಹ್ಞೂ ಹ್ಞೂ ಹ್ಞೂ
ಒಂದು ಅಸ್ತ್ರ ಅಸ್ತ್ರ ಅದು ಅಸ್ತ್ರ ಬಿಟ್ಬಿಟ್ರೆ ಎಲ್ಲರನ್ನು ಮೋ ಎಚ್ಚರ ತಪ್ಪಿಸುತ್ತೆ. ಪ್ರಮೋಹನಾಸ್ತ್ರ ಬಿಟ್ಟಿರ್ತಾನೆ, ಅವರೆಲ್ಲ ಮೂರ್ಛೆ ತಪ್ಪಿ ಬಿದ್ದುಕೊಂಡಿರ್ತಾರೆ.
ಓಕೆ. ಹ್ಞೂ ಹ್ಞೂ
ಇದು ದ್ರೋಣರಿಗೆ ಗೊತ್ತಾಗತ್ತೆ. ದ್ರುಪದನ್ನ ಸೋಲಿಸಿದ ಅವರು ಆ ಕಡೆ ನುಗ್ಗುತ್ತಾರೆ. ದ್ರೋಣರು ಅಲ್ಲಿ ಹೋಗಿ ತಕ್ಷಣ ಪ್ರಜ್ಞಾಸ್ತ್ರವನ್ನು ಪ್ರಯೋಗ ಮಾಡ್ತಾರೆ.
ಹ್ಞೂ ಹ್ಞೂ.
ಪ್ರಜ್ಞಾಸ್ತ್ರ ಅಂದರೆ ಪ್ರಜ್ಞೆ ಬರುವಂಥದ್ದು, ಎಚ್ಚರ ಆಗುವಂಥ ತಮ್ಮವರ ಮೇಲೆ ಪ್ರಯೋಗ ಮಾಡ್ತಾರೆ. ಹಾಗಾಗಿ ಈ ಈ ಪ್ರಮೋಹನಾಸ್ತ್ರದಿಂದ ಮೋಹನಾಸ್ತ್ರದಿಂದ ಇದ್ದ ಇದ್ದವರೆಲ್ಲ ಮಧ್ಯೆ ಮತ್ತೆ ಎದ್ದು ನಿಲ್ತಾರೆ. ಹೀಗೆ ಅವತ್ತಿನ ಯುದ್ಧ ಭೀಷಣವಾಗಿ ಮುಂದುವರಿಯುತ್ತೆ.
ಯುದ್ಧ ಮಾಡ್ತಾ ಮಾಡ್ತಾ ಸಂಪತ್ ಸರ್ ಕೂಡ ಸುಸ್ತಾಗ್ತಾ ಇದ್ದಾರೆ. ಯಾಕಂದ್ರೆ ಅವರು ಒಂದೊಂದು ಅಸ್ತ್ರಗಳನ್ನ ಬಳಕೆ ಬಳಕೆ ಮಾಡಿದ್ರೆ ಇವರೆಲ್ಲ ಅಸ್ತ್ರಗಳನ್ನ ಬಳಕೆ ಮಾಡಬೇಕು. ಸಂಮೋಹನ ಅಸ್ತ್ರ, ಪ್ರಜ್ಞಾಸ್ತ್ರ, ಎಲ್ಲ ಅಸ್ತ್ರಗಳು, ಶಸ್ತ್ರಗಳು ಎಲ್ಲವನ್ನೂ ಕೂಡ ಒಬ್ಬರೇ ಪ್ರಯೋಗ ಮಾಡ್ತಿರೋದ್ರಿಂದ ಅವ್ರಿಗೆ ಸುಸ್ತಾಗ್ತಾ ಇದೆ. ಸೊ ಸ್ನೇಹಿತರೆ, ಇದು ಆರನೇ ದಿನದ ಯುದ್ಧದಲ್ಲಿ ನಾವು ಇದ್ದೀವಿ, ಮಧ್ಯಭಾಗದಲ್ಲಿದ್ದೀವಿ. ಇನ್ನೂ ಒಂದಷ್ಟು ಹೊತ್ತು ಯುದ್ಧ ನಡೆಯುತ್ತೆ ಅನ್ಸುತ್ತೆ. ಬಟ್ ಯುದ್ಧದ ಒಂದಷ್ಟು ಇನ್ ಡೆಪ್ತ್ ಅನಾಲಿಸಿಸ್ ಕೊಡ್ತಾ ಇರೋದ್ರಿಂದ ಒಂದಷ್ಟು ನಡೀ ಲೇಟ್ ಆಗ್ತಾ ಇದೆ ಅಂತ ಅನಿಸುತ್ತೆ. ಸೊ ಈ ಯುದ್ಧದ ಕುರಿತಾಗಿ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ಅದನ್ನು ತಿಳಿಸಿ. ಸೊ ಎಲ್ಲವನ್ನು ನಮಗೆ ಹೇಳ್ತಿರುವಂಥ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಮಹಾಭಾರತನ ಮಹಾಭಾರತವನ್ನು ಮತ್ತು ಮಹಾಭಾರತ ಯುದ್ಧವನ್ನು ರಿಲೀವ್ ಮಾಡ್ದಂಗೆ ಆಗ್ತಾ ಇದೆ. ಸಾವಿರಾರು ವರ್ಷಗಳ ಹಿಂದೆ ನಡೆದಿರುವಂಥ ಎಲ್ಲ ಘಟನೆಗಳು ನೀವು ನೋಡ್ತಾ ಇದ್ದೀರಾ ಮತ್ತು ನಾವು ಅದನ್ನು ಅನುಭವಿಸ್ತಾ ಇದ್ದೀವಿ. ನಾವು ಇದಕ್ಕಿಂತ ಮುಂಚೆ ಕೂಡ ಹೇಳಿದ ಹಾಗೆ ನಮ್ಮ ಡಿ ಎನ್ ಎ ಅದು ಇರೋದ್ರಿಂದ ನಮಗದು ರಿಲೇಟ್ ಆಗ್ತಾ ಹೋಗುತ್ತೆ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನಿಮ್ಮ ಪ್ರಶ್ನೆಗಳು, ಕಮೆಂಟ್ಗಳಿಗೆ ಸ್ವಾಗತ. ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ವಿಡಿಯೋನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.